ಹಲೋ ಸರ್, ನಮಸ್ಕಾರ.
ನಮಸ್ತೆ ನಮಸ್ತೆ ಮೇಡಮ್, ನಮಸ್ತೆ.
ಹೇಗಿದ್ದೀರಾ ಸರ್?
ಚೆನ್ನಾಗಿದ್ದೀನಿ ಮೇಡಮ್, ನೀವು ಹೇಗಿದ್ದೀರಾ?
ಚೆನ್ನಾಗಿದ್ದೀನಿ ಸರ್. ಸರ್, ತಲೆಯಲ್ಲಿ ಏನದು?
ಮೇಡಮ್, ಇದು ಒಂದು ಸ್ವಲ್ಪ ಏನೋ ಪ್ರಾಬ್ಲಮ್ ಆಗಿತ್ತು, ಹಾಗಾಗಿ ಒಂದು ಸ್ಮಾಲ್ ಸರ್ಜರಿ.
ಹಾಂ, ಓ ಓಕೆ
ಅದಕ್ಕೋಸ್ಕರ ಈ ಸಲ ನಾನು ನಮ್ಮ ವೀಕ್ಷಕರಿಗೆ ಹ್ಯಾಟ್ ಹಾಕ್ಕೊಂಡು ವಿಡಿಯೋ ಕೊಡಬೇಕಾಗಿದೆ.
ಓಕೆ ಓಕೆ.
ಅದಕ್ಕೆ ಮುಂಚೆ ನಮ್ಮ ಹೆಸರು ಬಂದು ಪ್ರಕಾಶ್ ಅಂತ, ನಮ್ಮ ಶಾಪ್ ಬಂದು ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ ಹಾಂ ಹಾಂ
ಈ ಎರಡು ನಮ್ಮ ಶಾಪ್ ಬಂದು Bengaluru Chickpet Rajatha Complex.
ಹ್ಞೂ
ಅದಕ್ಕೆ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ Mode On channel ಕಡೆಯಿಂದ ವಂದನೆಗಳನ್ನ ಹೇಳ್ತಾ ಇವತ್ತಿನ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ಜೊತೆಗೆ ರೋಡ್ ಉದ್ದಕ್ಕೂ ಕರಿಯರು ಕೂಡ ಇರ್ತಾರೆ. ಹಾಗಾಗಿ ಕನ್ಫ್ಯೂಷನ್ ಆಗಬೇಡಿ ಅಂತ ಹೇಳ್ತಾ, ನಿಮಗೇನೋ ಕನ್ಫ್ಯೂಷನ್ ಆದರೆ ನಮ್ಮ Rajatha ಮೆಟ್ಲತ್ತಿ, ಆ ಮೆಟ್ಲು ಸ್ಪಾಟಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲತ್ತಿ ಸ್ವಲ್ಪ ಒಳಗಡೆ ಬಂದು ಫಸ್ಟ್ ಲೆಫ್ಟ್ ತೊಗೋಬೇಕು. ಫಸ್ಟ್ ಲೆಫ್ಟ್ ತೊಗೊಂಡು ನಮ್ಮ ಬೋರ್ಡ್ ಹಾಕಿದ್ವಿ ಕಂಚಿ ಕೊ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನು ಕನ್ಫ್ಯೂಷನ್ ಆಯಿತಾ, ನೇರವಾಗಿ ನಮ್ಮ ನಂಬರ್ಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ನಮ್ಮಲ್ಲಿ ನಿಮಗೆ 250 ರೂಪಾಯಿದ 60,000 ರೂಪಾಯಿ ಪ್ರತಿಯೊಂದು ವೆರೈಟೀಸು ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ. ಅದ್ರ ಜೊತೆಲಿ ನಮ್ಮಲ್ಲಿ ನಿಮಗೆ blouse stitching, gown stitching, aari works ಇದು ಕೂಡ ಸಿಕ್ಕತ್ತೆ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ 250 ರೂಪಾಯಿಂದ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರ್ತೀನಿ, ನೋಡೋಣ. 250 rupees ಸಾರಿ.
okay okay.
ಇದನ್ನು ನಾನು ಎವ್ರಿ ಟೈಮ್ ತೋರ್ತಾ ಇರ್ತೀನಿ, ಬಟ್ ಎವ್ರಿ ಟೈಮು ಡಿಫ್ರೆಂಟ್ ಡಿಸೈನೇ ಕೊಡ್ತೀನಿ. ಯಾವಾಗಲೂ ನಿಮಗೆ ಕಾಮನ್ ಡಿಸೈನ್ಸ್ ಕೊಟ್ಟಿಲ್ಲ, ಇವಾಗಲೂ ಕೂಡ ನಾನು ನಿಮಗೆ ಕಾಮನ್ ಡಿಸೈನ್ ಕೊಡಲ್ಲ. ನೀವು ಡಿಸೈನ್ ಅಬ್ಸರ್ವ್ ಮಾಡ್ಬೋದು. 250 ರುಪೀಸ್ಗೆ ಇದು ಚೆನ್ನಾಗಿದೆಯಾ ಇಲ್ವಾ, ಇಲ್ಲ ಸೂಪರ್ ವರ್ತಾ ವರ್ತ್ ಇಲ್ವಾ, ಇದನ್ನು ನೀವು ನೋಡ್ಬೇಕಂತಂದ್ರೆ ನೀವು ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ಗೆ ಬಂದು ಚೆಕ್ ಮಾಡಬೇಕು.
Yes, obviously.
ಬಂದು ಚೆಕ್ ಮಾಡಿ ಆಮೇಲೆ ತಗೊಂಡೋಗಿ.
Yes, obviously. So friends, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂತಹ 250 ರೂಪಾಯಿ ಸೀರೆ ಸಕ್ಕ ಟ್ರೆಂಡಿ ಆಗಿ ಸೂಪರ್ ಆಗಿ ಓಡ್ತಾ ಇರುತ್ತೆ. ಸೊ ಪ್ರತಿ ಸತಿ ಹೊಸ ಹೊಸ ಸ್ಟಾಕ್ಸ್ಗಳು ರೀಪ್ಲೇಸ್ ಮಾಡ್ತಾನೆ ಇರ್ತಾರೆ. ಅಷ್ಟೊಂದು ಸೂಪರ್ ಅಂದ್ರೆ ಸೂಪರ್ ಆಗಿ ಓಡುವಂತಹ ಕಲೆಕ್ಷನ್ಸ್ ಇದು ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ. ನಿಮಗೆ ಏನಾದರೂ ಇದು ಬೇಕಂದ್ರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ನೋಡ್ರಿ ಎಷ್ಟು ಚೆನ್ನಾಗಿದೆ ಅಂತ, ಕಲರ್ಫುಲ್ ಆಗಿದೆ ರೀ ಎಲ್ಲ ಸೀರೆಗಳನ್ನು.
ನೋಡಿ, ಇದೆಲ್ಲ ಬಂದು ನಿಮಗೆ 250 ರೇಂಜು ಸಾರೀಸ್ ಆಗಿದೆ
ಇದು ಎಸ್, ಇದು ಜಸ್ಟ್ ಸ್ಯಾಂಪಲ್ಸ್ ಆಗಿರುತ್ತೆ, ಇನ್ನು ವೆರೈಟಿ ತುಂಬಾ ಇದೆ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇರೋದು 370 ರುಪೀಸ್ ರೇಂಜಲ್ಲಿ ಡೋಲಾ ಕಾಟನ್ ಸಾರಿ.
ಹಾಂ ಹಾಂ ವಾವ್.
ನೋಡಿ, ಮಸ್ತ್ ಐಟಮ್ ಮೇಡಮ್ ಇದು ಡೋಲಾ ಕಾಟನ್.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, 370 ರುಪೀಸ್, ಬರೀ 370 ರೂಪಾಯಿ ಆಗಿರುತ್ತೆ.
ನೋಡಿ, 70 ರೂಪಾಯಿ. ಹೌದು
ಡೋಲಾ ಕಾಟನ್ ಸೀರೆ ಇದು ತುಂಬಾನೇ ಚೆನ್ನಾಗಿದೆ.
ಹೌದು
ಯಾರಿಗಾದ್ರೂ ಬೇಕಾದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಎಲ್ಲ ನಾನು ಹೇಳೋ ಅವಶ್ಯಕತೆನೇ ಇಲ್ಲ. ಅಷ್ಟು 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 ಪ್ರೀಮಿಯಂ ಅಂಡ್ ಬ್ಯೂಟಿಫುಲ್ ಆಗಿರುತ್ತೆ. ಸೊ ನಿಮಗೆ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಶುಭಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಪರ್ಚೇಸ್ ಮಾಡೋದು ತುಂಬಾ ಈಸಿ. ಆನ್ಲೈನು, ವಿಡಿಯೋ ಕಾಲ್ ಫೆಸಿಲಿಟಿ, ಹೇಗೆ ಬೇಕಾದರೂ ಬಂದು ನೀವು ಶಾಪಿಂಗ್ ಮಾಡ್ಕೋಬೋದು. ಆಫ್ಲೈನು ಬರ್ಬೋದು, ಆನ್ಲೈನಲ್ಲೂ ಪರ್ಚೇಸ್ ಮಾಡ್ಕೋಬೋದು. ಬೇಕಂದ್ರೆ ಈ ಕಲೆಕ್ಷನ್ಸ್ನ ಕೂಡ ಬಂದು ಪರ್ಚೇಸ್.
ಮೇಡಮ್. ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೀನಿ ಒಂದು ಲೆನಿನ್ ಸಾರಿ. ಅಂದರೆ ಇದು Shobha linen with blouse sari.
S,
ಇದ್ರ ಬೆಲೆ ಬಂದು ನಿಮಗೆ 450 ರೂಪಾಯಿ ಇರುತ್ತೆ ಮೇಡಮ್. ಈ 450 ರೂಪಾಯಿಂದ ನಿಮಗೆ ಸ್ಟಾರ್ಟ್ ಆಗುತ್ತೆ.
ಹಾಂ,
ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ 10% ಡಿಸ್ಕೌಂಟ್. ಅಂದರೆ 450 ರೂಪಾಯಿ ಮೇಲ್ಪಟ್ಟು ನೀವು ಯಾವುದೇ ಸಾರಿ ಮಿಸ್ ಮ್ಯಾಚ್ ಮಾಡಿ 10 ಪೀಸ್ ಮೇಲೆ ತೊಗೊಂಡ್ರೆ 10% ಡಿಸ್ಕೌಂಟ್ ಕೊಡ್ತೀನಿ. ಜೊತೆಲಿ 25,000 ರೂಪಾಯಿ ಮೇಲೆ ಬಿಲ್ ಮಾಡಿದ್ರೆ 10% ಡಿಸ್ಕೌಂಟು, ಜೊತೆಯಲ್ಲಿ ಒಂದು ಸಾರಿ ಗಿಫ್ಟ್ ಕೂಡ ಖುಷಿ ಖುಷಿಯಾಗಿ ತೊಗೊಂಡು ಹೋಗಿ ತಗೊಳ್ಳಿ.
ಸೂಪರ್ ಸರ್.
ನೋಡಿ ವೆರೈಟಿ ನೋಡಿ ಹೇಗಿದೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ,
450 ರೂಪಾಯಿಗೆ ಆ ಕ್ಲಾತ್ ಅಬ್ಸರ್ವ್ ಮಾಡ್ಬೇಕು ನೀವು.
Yes, obviously. So friends, ಈ ಕಲೆಕ್ಷನ್ಸ್ ಎಲ್ಲ ಬಂದ್ಬಿಟ್ಟು ಸೀರಿಯಸ್ ಆಗಿ ಹೇಳ್ತೀನಿ, ಒನ್ ಆಫ್ the beautiful ಅಂತಲೇ ಹೇಳ್ಬೋದು.
ಸೂಪರ್ ಸಾರಿ ನೋಡಿ, ಡಿಸೈನ್ಗಳು ನೋಡಿ ಮೇಡಮ್ ಹೆಂಗಿದೆ, ರಂಗೋಲಿ ಡಿಸೈನ್
450ಯಲ್ಲಿ ನಿಮಗೆ ಕಲೆಕ್ಷನ್ ಸಿಗುತ್ತೆ. ನಿಮಗೆ 450ಯಲ್ಲಿ ಒಂದೇ ವೆರೈಟಿ ಇಲ್ಲಿ ಸಿಗೋದಿಲ್ಲ. ನೀವು ಅಂಗಡಿಗೆ ಬಂದ್ರಿ ಅಂದರೆ ತುಂಬ ವೆರೈಟೀಸ್ ಇದೆ. ನಿಮ್ಮ ಬಡ್ಜೆಟ್ ಏನು ಅದಕ್ಕೆ ತಕ್ಕಂತೆ ಇಲ್ಲಿ ಸುಬ್ಬಲಕ್ಷ್ಮಿ ಸಿಲ್ಕ್ಸಲ್ಲಿ ಸಿಗುತ್ತೆ. ವಿಡಿಯೋಗೆ ಅಂದ್ಬಿಟ್ಟು ವಿಡಿಯೋ ತುಂಬ ಲೆಂತ್ ಆಗಬಾರ್ದು ಅಂತ ಅಂದ್ಬಿಟ್ಟು ನಮಗೆ ಒಂದೊಂದು ಕಲೆಕ್ಷನ್ಸ್ನ ತೋರಿಸ್ತಾರೆ. ಸೊ ನಿಮಗೆ ಯಾವುದಾದ್ರೂ ಸೀರೆಗಳು ಇಷ್ಟ ಆಯಿತು ಅಂದರೆ ಡೆಫಿನೆಟ್ ಆಗಿ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಮೇಡಮ್. ನೋಡಿ, ಈಗ ನೆಕ್ಸ್ಟ್ ನಾನು ನಿಮಗೆ ಕೊಡ್ತಾ ಇದ್ದೆ ಒಂದು copper brocade saree, beautiful saree, ಸಖತ್ತಾಗಿದೆ.
Okay
ಇದನ್ನು ನಾನು ಎವ್ರಿ ಟೈಮ್ ತೋರಿಸ್ತಾ ಇರ್ತೀನಿ, ಈಗಲೂ ಕೂಡ ತೋರಿಸ್ತಾ ಇದ್ದೀನಿ. ಬಟ್ ವೆರೈಟಿ ಮಾತ್ರ ಡಿಫ್ರೆಂಟ್ ಆಗಿದೆ. ಆ ಸಾರಿ ಮೇಡಮ್ ಅಂದರೆ ಆ ಪ್ರೈಸ್ಗೆ ಸೂಪರ್ ವರ್ತ್ ಮೇಡಮ್.
okay
ನಾನು ಹೇಳ್ತಾ ಇದ್ದೀನಿ, ಇಷ್ಟು ಹೊಗಳ್ತಾ ಇದ್ದೀನಿ ಅಂದರೆ ನೀವು ಅನ್ಕೋಬೋದು ಅವ್ರ ಸಾರಿನ ಅವ್ರು ಹೊಗಳ್ತಾ ಇದ್ದಾರೆ ಅಂತ. ದಯವಿಟ್ಟು ನಾನು ಆ ಥರ ಹೇಳ್ತಿಲ್ಲ. ಬನ್ನಿ, ಟಚ್ ಮಾಡಿ, ಫೀಲ್ ಮಾಡಿ, ಖುಷಿ ಆಯಿತಾ ತಗೊಳ್ಳಿ, ಇಲ್ಲಾಂದ್ರೆ ನೋ ಪ್ರಾಬ್ಲಮ್, ಬೇಜಾರನ್ನ ಮಾತೇ ಇಲ್ಲ.
super.
ವೆರೈಟೀಸ್ ನೋಡಿ ಹೇಗಿದೆ. 500 ರೂಪಾಯಿಗೆ ಇದು ಸಖತ್ ವರ್ತ್ ಅಂತ ನಾನು ಹೇಳ್ತೀನಿ. ಆ ಬಾರ್ಡ್ರ್ ನೋಡಿ, ಆ ಡಿಸೈನ್ ನೋಡಿ ಹೇಗಿದೆ ಅಂತ ನೋಡ್ಬಿಟ್ಟು ನೀವು ಆಮೇಲೆ ಬೈ ಮಾಡಿ. ಹೆಂಗಿದೆ ನೋಡಿ ಸಾರಿ, ಒಂದಕ್ಕಿಂತ ಒಂದು ಸೂಪರ್ ನೋಡಿ. ಎಲ್ಲ ಸಾರೀಸು ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಇದ್ರ ಬೆಲೆ ಬಂದು ನಿಮಗೆ 500 ರೂಪಾಯಿ ಆಗಿರುತ್ತೆ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ 500 ರೂಪಾಯಿಗೆ ಎಷ್ಟು ಬ್ಯೂಟಿಫುಲ್ ಆಗಿರುವಂಥ ಸೀರೆಗಳು ಅಂತ. ಬೇಕಾದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಮಿಕ್ಸ್ ಮ್ಯಾಚ್ ಮಾಡಿ ಒಂದು 10 ಪೀಸ್ ಮೇಲೆ ತೊಗೊಂಡ್ರಿ ಅಂದರೆ ಅಡಿಷ್ನಲ್ 10% ಡಿಸ್ಕೌಂಟ್ ಕೂಡ ನಿಮ್ಗೆ ಸಿಕ್ಬಿಡುತ್ತೆ.
450 ರೂಪಾಯಿ ಸಿಕ್ಬಿಡುತ್ತೆ ಸಾರಿ ಇವಾಗ.
ಈ ಸೀರೆ 450.
ಯಾಸ್ ಅಷ್ಟೇ ಮೇಡಮ್.
ಹಾಂ ಸರ್.
ನೋಡಿ, ಈ ಸಲ ಒಂದು ಡಿಫ್ರೆಂಟ್ ಆಗಿರೋ ಡಿಸೈನರ್ ಸಾರಿ ತಂದಿದ್ದೀನಿ.
ಓಕೆ
ಟೋಟಲಾಗಿ ಎಥ್ನಿಕ್ ಡಿಸೈನರ್ ಸಾರಿ, ಸೂಪರ್ ಆಗಿದೆ.
ಓಕೆ,
ಬೆಲೆ ಬಂದು ನಿಮಗೆ 600 ರುಪೀಸ್, 600 ರೂಪಾಯಿ ಮೇಡಮ್.
600 ರೂಪಾಯಿ.
ಸಖತ್ತಾಗಿದೆ ಐಟಮ್ ನೋಡಿ madam. Dancing doll,
Yes, obviously. So friends, ನೋಡ್ತಾ ಇದ್ರಲ್ಲ 600 ರೂಪಾಯಲ್ಲಿ ಸೂಪರ್ ಆಗಿರುವಂಥ ಸೀರೆಗಳು ತುಂಬಾನೇ ಪ್ರೀಮಿಯಂ ಆಗಿದೆ.
ಒಂದಕ್ಕಿಂತ ಒಂದು ಸೂಪರ್. ಈ ಕ್ಲಾತ್ ನೋಡಿ ಮೇಡಮ್ ಹೆಂಗಿದೆ,
ರಿಚ್ ಲುಕ್ ಕೂಡ ಕೊಡುತ್ತೆ. ನಿಮ್ಗೆ ಏನಾದ್ರು ಬೇಕಂದ್ರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಕ್ವಾಲಿಟಿ, ಡಿಸೈನ್ಸ್, ವೆರೈಟೀಸ್ ಬಗ್ಗೆ ಎಲ್ಲ ನಾನು ಹೇಳಬೇಕಾಗಿರೋ ಅವಶ್ಯಕತೆನೇ ಇಲ್ಲ.
ಸೂಪರ್ ಇದೆ ಮೇಡಮ್ ಕ್ಲಾತ್ ಅಂತೂ.
ಎಲ್ಲರಿಗೂ ಗೊತ್ತಿರುವಂಥ ವಿಷಯನೇ. ಸುಬ್ಬಲಕ್ಷ್ಮಿ ಸಿಲ್ಕ್ಸ್ ಅಲ್ಲಿ ಒಳ್ಳೆ ವೆರೈಟಿ, ಬಡ್ಜೆಟ್ ಫ್ರೆಂಡ್ಲಿ ಸ್ಯಾರಿಗಳು ಇದಾಗಿರ್ತವೆ.
ನೋಡಿ, ಒಂದಕ್ಕಿಂತ ಒಂದು ಸಖತ್ತಾಗಿದೆ ಮೇಡಮ್ ಸಾರೀಸ್ ಮಾತ್ರ ಭಾಳ ಭಾಳ ಚೆನ್ನಾಗಿದೆ ನೋಡಿ. ಎಲ್ಲ ಕಂಪ್ಲೀಟ್ ಬಂದು ನಿಮಗೆ ಸಿಂಥೆಟಿಕ್ ವೆರೈಟಿ ಆಗಿರುತ್ತೆ. ಬೆಲೆ ಬಂದು ನಿಮಗೆ 600 ರುಪೀಸ್ ಆಗಿರುತ್ತೆ. 10 ಪೀಸ್ ಮೇಲೆ ಖರೀದಿ ಮಾಡಿದ್ರೆ 540 ರುಪೀಸ್ಗೆ ಈ ಸಾರಿ ಸಿಗುತ್ತೆ ನಿಮಗೆ. ಈಗ ನೆಕ್ಸ್ಟು ಒಂದು ವಿತೌಟ್ ಬಾರ್ಡರ್ ಸಾರಿ ಕೊಡ್ತಾ ಇದ್ದೀನಿ.
ಸೂಪರ್.
ಇದು ಬಂದು totally different madam saree, complete fancy, latest ಆಗಿದೆ ನೋಡಿ. ಪಲ್ಲು ಕೂಡ ರಿಚ್ ಆಗಿ ಬರುತ್ತೆ, ಬ್ಲೌಸ್ ಕೂಡ ನಿಮಗೆ ಕಾಂಟ್ರಾಸ್ಟ್ ಬ್ಲೌಸ್ ಮೇಡಮ್.
ಓಕೆ,
ಇದ್ರ ಬೆಲೆ ಬಂದು ನಿಮಗೆ ಇರುತ್ತೆ ಮೇಡಮ್ ಅಂದರೆ 700 ರುಪೀಸ್, 700 ರೂಪಾಯಿ, 700 ರೂಪಾಯಿ ನೋಡಿ.
ಹಾಂ, 700. Super sir.
ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸು ಮಸ್ತಾಗಿದೆ ಮೇಡಮ್ ಸಾರೀಸ್ ಮಾತ್ರ.
Yes, obviously.
ಎಲ್ಲ pastel colours,
So friends, ನೋಡ್ತಾ ಇದ್ರಲ್ಲ ಬಾರ್ಡರ್ಲೆಸ್ ಸೀರೆಗಳು ಸೂಪರ್ ಆಗಿರುತ್ತೆ. ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಬಂದ್ಬಿಟ್ಟು the best ಇದು. ಸೊ ನಿಮಗೇನಾದರೂ ಈ ಥರ ಈ ಕಲರ್ಸಲ್ಲಿ ಈ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೋಬೋದು.
ಎಲ್ಲ ಪೆಸ್ಟಲ್ ಕಲರ್ಸ್
ನೋಡ್ರಿ ಎಷ್ಟು ಕಲರ್ಫುಲ್ ಆಗಿದೆ ಅಂತ. ಬನ್ನಿ ಈಗಲೇ ಪರ್ಚೇಸ್ ಮಾಡಿ.
ಮೇಡಮ್. ಈಗ ನೆಕ್ಸ್ಟು ನಾನು ನಿಮ್ಗೊಂದು ಕಾಪರ್ ಬ್ರೊಕೆಡಲ್ಲಿ ಈ ಸಲ ಸಿಲ್ವರ್ ಬ್ರೊಕೆಡ್ ಕೊಡ್ತಾ ಇದ್ದೀನಿ. ಇದು ಬಂದು ಟೋಟಲಿ ಸಾಫ್ಟ್ ಆಗಿರುತ್ತೆ ಮೇಡಮ್ ಮೆಟೀರಿಯಲು.
ಓಕೆ, ಹಾಂ,
ಬೆಲೆ ತುಂಬ ರೀಸನಬಲ್ ಬೆಲೆ, 800 ರೂಪಾಯಿ ಮೇಡಮ್. ಸಖತ್ತಾಗಿದೆ ಸಾರಿ ಮಾತ್ರ, ತುಂಬ ಸಾಫ್ಟ್ ಆಗಿದೆ, ತುಂಬ ಗ್ರ್ಯಾಂಡ್ ಆಗಿದೆ ಸಾರಿ ಕೂಡ.
ಓಕೆ,
ಕಾಮನ್ ವೆರೈಟಿ ಅಲ್ಲ ಇದು, ನೀವು ಅಬ್ಸರ್ವ್ ಮಾಡ್ಬೇಕು ಸಾರಿ ಇದು.
ಕಂಪ್ಲೀಟ್ ಡಿಫರೆಂಟು, ತುಂಬ ರಿಚ್ ಇದೆ ಮೇಡಮ್ ಸಾರಿ ನೋಡಿ.
ಸೊ ಫ್ರೆಂಡ್ಸ್, ನೋಡ್ತಾ ಇದ್ರಲ್ಲ, ಬ್ಯೂಟಿಫುಲ್ ಆಗಿರುವಂಥ ಈ ಸೀರೆ ಎಷ್ಟು ಅಂತ ಹೇಳಿದ್ರಿ ಸರ್ ಬೆಲೆ?
ಮೇಡಮ್ 800 ರೂಪಾಯಿ ಮೇಡಮ್ ಅಷ್ಟೇ ಮೇಡಮ್, 800 ರೂಪಾಯಿ.
800 ರುಪೀಸ್ ಮಾತ್ರನೇ. ತುಂಬ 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 ತುಂಬಾನೇ ಸೂಪರ್ ಆಗಿದೆ. ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
1000 ರೂಪಾಯಿ ಕೊಟ್ಟರೆ 200 ರೂಪಾಯಿ ವಾಪಸ್ ಕೊಡ್ತೀವಿ ನಾವೇ. ನೋಡಿ
ಎಸ್, ನಿಮ್ಗೇನಾದರೂ 800 ರೂಪಾಯಿ ಬೆಲೆ ಉಳ್ಳ ಸೀರೆಗಳೆಲ್ಲ ಬೇಕು ಅಂದರೆ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರತಿದಿನ Mode On ಚಾನಲಲ್ಲಿ ಶುಭಲಕ್ಷ್ಮಿ ಸಿಲ್ಕ್ಸ್ ರವರ ವೀಡಿಯೋಸ್ಗಳು ಪ್ಲೇಡ್ ಆಗ್ತಾ ಇರುತ್ತೆ, ನೀವು ನೋಡ್ಬೋದು. ಯಾವ್ದಾದ್ರು ಕಲೆಕ್ಷನ್ಸ್ ಇಷ್ಟ ಆಯಿತು ಅಂದರೆ ನೀವು ಬಂದು ಪರ್ಚೇಸ್ ಕೂಡ ಮಾಡ್ಬೋದು.
ಮೇಡಮ್, ಈ ಸಲ ಒಂದು ಹೊಸ ವೆರೈಟಿ ತಂದಿದ್ದೀನಿ ಮೇಡಮ್.
ಹೇಳಿ ಸರ್. ಹಾಂ ಹಾಂ ಓಕೆ.
ಸೂಪರ್ ಆಗಿರೋ ಐಟಮು, ಕಂಪ್ಲೀಟ್ ಬಾಡಿ ಲೈನ್ಸು, ಒಂದು ಸೈಡ್ ಬಾರ್ಡ್ರ್ ಬಿಗ್ಗು, ಒಂದು ಸೈಡ್ ಸ್ಮಾಲ್ ಬಾರ್ಡ್ರು.
ಹಾಂ ಹಾಂ
ಪಲ್ಲು ಬಂದು ಫ್ಯಾನ್ಸಿ ಪಲ್ಲು ಬರುತ್ತೆ ಮೇಡಮ್. ಬೆಲೆ ಬಂದು 900 ರೂಪಾಯಿ ಮೇಡಮ್ ಇದು.
900 ರೂಪಾಯಿ, ಸೂಪರ್.
900 ರೂಪಾಯಿ. ನಾನು ರಿಯಲ್ ಆಗಿ ಹೇಳ್ತೀನಿ, ಕ್ಲಾತ್ ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರಿನ ನಾನು ನಿಮಗೋಸ್ಕರ ನಿಮ್ಮ ಬ್ಯೂಟಿ ಹೆಚ್ಚಾಗಲಿ ಅಂತ ತೊಗೊಂಬಂದಿದ್ದೀನಿ ನೋಡಿ. ಸೂಪರ್ ಸಾರಿ, ವೆರೈಟಿ ಅಂತೂ ಸಖತ್ತಾಗಿದೆ, ಬನ್ನಿ ಖರೀದಿ ಮಾಡಿ.
ಎಸ್, ಆಬ್ವಿಯಸ್ಲಿ ಕಲರ್ಸ್ಗಳು ನೋಡಿ ತುಂಬ ಚೆನ್ನಾಗಿದೆ.
900 ರುಪೀಸ್ ಬ್ಯೂಟಿಫುಲ್ ಸಾರಿ ನೋಡಿ.
ಇದು ನಿಮ್ಮ ಬಡ್ಜೆಟ್ ಏನಾದರೂ ಒಂದು 1000 ರೂಪಾಯಿ ಒಳಗಡೆ ಗಿಫ್ಟಿಂಗ್ಗೆ, ಮದುವೆ ಎಲ್ಲ ಇಟ್ಕೊಂಡಿದ್ರ, ಗಿಫ್ಟಿಂಗ್ ಪರ್ಪಸ್ಗೆಲ್ಲ ಸೀರೆಗಳೆಲ್ಲ ತೊಗೊಬೇಕು ಅಂದರೆ ನೀವು ಡೆಫಿನೆಟ್ ಆಗಿ ಇದನ್ನು ಬಂದು ಪರ್ಚೇಸ್ ಮಾಡ್ಕೋಬೋದು.
ಹೌದು,
ನೀವು 10 ಪೀಸ್ ಮೇಲೆ ಖರೀದಿ ಮಾಡ್ಕೊಂಡ್ರಿ ಅಂದರೆ 450 ರೂಪಾಯಿಂದ ಯಾವ ಕಲೆಕ್ಷನ್ಸ್ ಬೇಕಾದರೂ ಮಿಕ್ಸ್ ಮ್ಯಾಚ್ ಮಾಡಿ ನೀವು 10 ಪೀಸ್ ಮೇಲೆ ಖರೀದಿ ಮಾಡ್ಕೊಂಡ್ರಿ ಅಂದರೆ ಇನ್ಸ್ಟೆಂಟ್ ಅಡಿಷನಲ್ 10% ಡಿಸ್ಕೌಂಟ್ಸ್ ಕೂಡ ಬರುತ್ತೆ. ಎಕ್ಸ್ಟ್ರಾ ಅಮೌಂಟ್ ಎಲ್ಲ ಏನೂ ಹಾಕಲ್ಲ, ವಿಡಿಯೋದಲ್ಲಿ ಏನು ಪ್ರೈಸ್ ಹೇಳಿದಾರೋ ಅದೇ ಪ್ರೈಸ್ಗೆ ನಿಮಗೆ ಡಿಸ್ಕೌಂಟ್ ಕೂಡ ಸಿಗುತ್ತೆ.
ಅದೇ ಪ್ರೈಸ್
ಬೇಕು ಅಂದರೆ ಈ ಸೀರೆಗಳನ್ನ ಬಂದು ಪರ್ಚೇಸ್.
ಮೇಡಮ್. ಅಂದರೆ ಈ ಸಲ ನೋಡಿ ಒಂದು ಸಖತ್ತಾಗಿರೋ ಕ್ರೇಪ್ ಸಾರಿ ಕೊಡ್ತಾ ಇದ್ದೀನಿ.
ವಾವ್.
ಬ್ಯೂಟಿಫುಲ್ ಕ್ರೇಪ್ ಸಾರಿ ಅಂದರೆ ಪ್ಯೂರ್ ಅಲ್ಲ ಇದು, ಇಮಿಟೇಷನ್ ಕ್ರೇಪ್. ಇಮಿಟೇಷನ್ ಕ್ರೇಪಲ್ಲೂ ಪ್ರೀಮಿಯರ್ ಕ್ವಾಲಿಟಿನ ನಾನು ಸೇಲ್ ಮಾಡೋದು. ಯಾಕಂದ್ರೆ ಬೇಕಾದ್ರೆ ನೀವು ಬಂದು ಚೆಕ್ ಮಾಡಿ, ನನ್ನ ಕ್ವಾಲಿಟಿ ಚೆಕ್ ಮಾಡಿ ಆಮೇಲೆ ತಗೊಳ್ಳಿ.
ಹಾಂ
ನಾನು ಯಾವುದೇ ಕಾರಣಕ್ಕೂ ಲೋಕಲ್ ಐಟಮ್ ಇಡಲ್ಲ. ಪ್ರೀಮಿಯರ್ ಕ್ವಾಲಿಟಿ ಕ್ರೇಪ್ ಸಾರಿ ತುಂಬ ರಿಚ್ ಆಗಿದೆ.
ಹ್ಞೂ
ಇದ್ರ ಬೆಲೆ ಬಂದರೆ ನಿಮಗೆ 1000 ರೂಪಾಯಿ ಆಗಿರುತ್ತೆ. ಕಲರ್ಸ್ಗಳು ನೋಡಿ ನೀವು, ಒಂದೊಂದು ಕಲರ್ ಹೇಗಿದೆ ಅಂತ ನೋಡಿ. ಒಂದೊಂದು ಕಲರ್ ಹೇಗಿದೆ ಅಂದರೆ ಕಲರ್ ಥರನೇ ಇದೆ.
<laughs> ಎಸ್, ಆಬ್ವಿಯಸ್ಲಿ ನೋಡ್ತಾ ಇದ್ರಲ್ಲ, ಕ್ರೇಪ್ ಸಿಲ್ಕ್ ಸ್ಯಾರಿ ಬಂದ್ಬಿಟ್ಟು ಎಲ್ಲ ಕಡೆನೂ ಸಿಕ್ಬಿಡುತ್ತೆ. ಬಟ್ ಪ್ರೀಮಿಯಂ ಕ್ವಾಲಿಟಿ ಬಂದ್ಬಿಟ್ಟು ನಿಮಗೆ ಸಿಗೋದು ತುಂಬ ರೇರು.
ಹೌದು ನೋಡಿ, ಅಬ್ಸರ್ವ್ ಮಾಡಿ ಮೇಡಮ್, ಇಲ್ಲಿ ನೋಡಿ ಮೇಡಮ್.
ಸೊ ಅದೇ ಥರ ನಿಮ್ಗೆ ಇನ್ನೂ ಒಂದು ಬೆಸ್ಟ್ ವಿಷಯ ಏನಪ್ಪ ಅಂದರೆ ಬಾರ್ಡರ್ ನೀವು ನೋಡ್ಬೋದು, ಇಲ್ಲಿಂದ ಇಲ್ಲಿ ಕೂಡ ನಮಗೆ ಏನೂ ಆಗಿರೋದಿಲ್ಲ, ಅಷ್ಟು ಪರ್ಫೆಕ್ಟಾಗಿ ನಿಮಗೆ ಮಾಡಿಕೊಟ್ಟಿರ್ತಾರೆ.
ಹೌದು
ಸೊ ಸೀರೆಗಳೆಲ್ಲ ಬೇಕಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ನೋಡಿ ಮೇಡಮ್, ಕಲರ್ ಹೇಗಿದೆ ನೋಡಿ ಮೇಡಮ್. ಆ ಡಿಸೈನ್ ನೋಡಿ, ಇದೆಲ್ಲರೂ ಇಷ್ಟಪಟ್ಟು ಕಲರ್ ಇದು.
ಎಸ್, ನನಗೂ ಆ ಕಲರೇ ಇಷ್ಟ ಆಯಿತು sir.
Yes madam, ಬನ್ನಿ ಖರೀದಿ ಮಾಡಿ. ಸೂಪರ್ ಐಟಮು. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ 250 ರೂಪಾಯಿ ಸ್ಟಾರ್ಟ್ ಮಾಡಿ 1000 ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸಿ ನೀವು ಪ್ರತಿದಿನ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ದೀವಿ. ದಯವಿಟ್ಟು ತಪ್ಪದೆ ಮಿಸ್ ಮಾಡದೆ ನೋಡಿ. ನಾವು ಹುಷಾರಿಲ್ಲ ಅಂದ್ರೂ ಕೂಡ ನಾವು ನಿಮಗೋಸ್ಕರ ನಾನು ವಿಡಿಯೋನ ಪ್ರತಿ ದಿವಸ ಮಾಡ್ತಲೇ ಇರ್ತೀನಿ. ದಯವಿಟ್ಟು ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ, ಹಾಗೆ ಸಾರಿನೂ ಕೂಡ ಖರೀದಿ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
Thank you so much sir.